ಸಂದರ್ಭದಲ್ಲಿ ಈ ಥರ ಸಮಾಜ ಬಗ್ಗೆ ಕಳಕಳಿ ಇರ್ತಕ್ಕಂಥವ್ರನ್ನ ಯಾವ ರೀತಿ ಬಳಕೆ ಮಾಡ್ಕೋಬೇಕು ಅಂತಕ್ಕಂಥದ್ದು ಭಾಳ ಮುಖ್ಯ. ಅದರಿಂದ ಇವತ್ತು ಈ ರೀತಿಯಾಗಿ ಇವೆಲ್ಲ ಉಪಯೋಗಗಳನ್ನು ನಾವು ಹೆಚ್ಚಿನ ರೀತಿಯಲ್ಲಿ ಉಪಯೋಗಿಸ್ಕೊಳ್ತಕ್ಕಂಥ ಒಂದು ಕೆಲಸವನ್ನು ನಾವು ಮಾಡ್ತಾಯಿದ್ದೀವಿ. ಇವತ್ತು ಓಟಿಕೆರೆಯಿಂದ PCR ಕಾಂಪ್ಲೆಕ್ಸ್ವರೆಗೂ ನಾನು ಭಾಳ ಹಿಂದೆಯೇ ಕನಸು ಕಂಡಿದ್ದೆ. ಕೆಶಿಪ್ಪಲ್ಲೇ ನಾನು ಅದಕ್ಕೆ ಡಿಸೈನ್ ಮಾಡಿಸಿದ್ದೆ. ಒಂದು ಒಳ್ಳೆ ಆಕರ್ಷಣೀಯ ರೀತಿಯಲ್ಲಿ ಆ ರಸ್ತೆ ಫುಟ್ಪಾತ್ ಇರ್ಬೋದು, ಗಿಡಗಳು ಹಾಕುವಂಥದ್ದು ಇರ್ಬೋದು, ಜನರಿಗೆ ಪಾರ್ಕಿಂಗ್ ವ್ಯವಸ್ಥೆ ಇರ್ಬೋದು, ಇವೆಲ್ಲವನ್ನೂ ಮಾಡಬೇಕು ಅಂತಕ್ಕಂಥ ಕನಸಿತ್ತು. ಜಂಕ್ಷನ್ಸ್ ಇಂಪ್ರೂವ್ಮೆಂಟ್ ಮಾಡುವಂಥದ್ದಿತ್ತು. ಇವತ್ತು ಹಿಂದೆ ನಾನು ಲೈಟ್ ಹಾಕ್ಸಿದ್ದೆ. 2005-6ನೇ ಇಸ್ವಿಯಲ್ಲಿ ಡಬಲ್ ರೋಡು ವಿಸ್ತೀರ್ಣ ಮಾಡಿ ಲೈಟ್ ಹಾಕ್ಸಿದ್ವಿ. ಈಗಾಗಲೇ ನೋಡಿದ್ದೀರ ನೀವು ಆ ಲೈಟ್ಗಳ ಪರಿಸ್ಥಿತಿ ಏನಾಗಿದೆ. ಇದು ಯಾರಿಗೂ ಕೆಲವರು ಕಾಣೋದಿಲ್ಲ. ಅದು ಯಾಕೆ ಕಂಡಿದ್ದು ಕುರುಡ್ರ ಥರ ಏನೋ ಒಂದು ಅವರ ಕೊಡುವಂಥ ಬಕ್ಷಿಸ್ಕೋ ಮತ್ತೊಂದಕ್ಕೋ ಹೊಗಳೋಂಥ ಕೆಲಸಗಳು ಮತ್ತೊಂದು ಮಾಡ್ತಾರೆ ಸಮಾಜದಲ್ಲಿ. ನನಗಂತೂ ಅರ್ಥ ಆಗಲ್ಲ. ಕಣ್ಣಿಗೆ ವಾಸ್ತವಾಂಶ ಏನಿದೆ ಅದನ್ನು ಹೇಳಿದ್ರೆ ನಮಗೂ, ಈಗ ನಾವು ಏನಾದರೂ ತಪ್ಪು ಮಾಡಿದ್ರೆ, ನಾವೇನಾದರೂ ತಪ್ಪು ದಾರಿಯಲ್ಲಿ ಹೋಗ್ತಾ ಇದ್ರೆ, ಇದು ಸರಿ ಇಲ್ಲ, ಇದು ಜನರ ದೃಷ್ಟಿಯಲ್ಲಿ ತಪ್ಪು ಅಂತಕ್ಕಂಥದ್ದೆಲ್ಲ ತಿದ್ಕೊಳ್ಳುವಂಥ ಕೆಲಸ ಮಾಡ್ತೀವಿ. ತಪ್ಪು ದಾರಿಯಲ್ಲಿ ಹೋಗ್ತಾ ಇರೋರೆ ನೀನೇ ಬೇಷ್ ಅಂತೇಳಿ ಹೊಗಳ್ಬಿಟ್ರು ಇದ್ದಾಗ ಪರಿಸ್ಥಿತಿಗಳು ಬೇರೆ ರೀತಿ ಆಗ್ತವೆ. ಅದರಿಂದ ಸಮಾಜದಲ್ಲಿ ಇವತ್ತು ಬದಲಾವಣೆಗಳನ್ನು ತರುವಂಥ ಕೆಲಸ ಆಗುತ್ತೆ. ಕೋಲಾರ ಕ್ರಾಸ್ ಇರ್ಬೋದು, ಬಾಗೇಪಲ್ಲಿ ವೃತ್ತ ಇರ್ಬೋದು, 96 ಲಕ್ಷದಲ್ಲಿ ಇವತ್ತು 2 ಜಂಕ್ಷನ್ಸ್ ಇಂಪ್ರೂವ್ಮೆಂಟ್ ಮಾಡ್ತೀವಿ. ಇವತ್ತು ತಾಲೂಕು ಆಫೀಸ್ ಸರ್ಕಲ್ಲು, ಬೆಂಗಳೂರು ಸರ್ಕಲ್ಲು ಇವತ್ತಲ್ಲಿ ವಿಸ್ತೀರ್ಣ ಕಮ್ಮಿ ಇದೆ. PCR ಕಾಂಪ್ಲೆಕ್ಸಿಂದ ಬೆಂಗಳೂರು ಸರ್ಕಲ್ವರೆಗೂ ಫುಟ್ಪಾತ್ ವಿಸ್ತೀರ್ಣ ಕಮ್ಮಿ ಇದೆ. ಅದನ್ನು ಯಾವ ರೀತಿ ಬೆಳೆಸಬೇಕು, ಇವೆಲ್ಲ ಪ್ರತಿಯೊಂದು ನಾವು ಅದರಲ್ಲಿ ಗಮನ ಕೊಟ್ಟು ತೊಡಗಿಸ್ಕೊಂಡಾಗ ಮಾತ್ರ ಅದು ಸರಿಯಾದ ರೀತಿಯಲ್ಲಿ ಕೆಲಸ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ನಾನು ಇವ್ರು ಕೇಳ್ತಾ ಇದ್ದೆ, ಏನೇನು ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದೆ. ರಾಮ್ ಪ್ರಸಾದ್ ಅವ್ರಿಗೆ ಕೇಳ್ತಾ ಇದ್ದೇನು, ಸಿ ಏನಾಗುತ್ತೆ, ಏನು ಮಾಡ್ತೀರಾ? ಯಾಕಂದರೆ ಅವರು ನನ್ನ ಆಲೋಚನೆಗಳು, ನಾನು ಆಲೋಚನೆ ಮಾಡಿದ ರೀತಿಯಲ್ಲಿ ಅವರು ಆಲೋಚನೆ ಮಾಡಿದಾರಾ ಇಲ್ವಾ, ಇಲ್ಲ ನಂದೇನಾದರೂ ಸಲಹೆಗಳು ಕೊಡಬೇಕಾ, ಈ ರೀತಿಯಾಗಿ ಇರಬೇಕು. ಸಹಾಯ ಮಾಡೋಕ್ಕೆ ಬಂದವ್ರನ್ನ ಯಾವ ರೀತಿ ಉಪಯೋಗಿಸ್ಕೋಬೇಕು ಅಂತಕ್ಕಂಥದ್ದು ನಮ್ಮ ಕೈಯಲ್ಲಿರ್ತದೆ. ಅದರಿಂದ ಇದೆಲ್ಲ ಇವತ್ತು ಮುಂದಿನ ದಿನಗಳಲ್ಲಿ ಭಾಳ ಹೆಚ್ಚಿನ ರೀತಿಯಲ್ಲಿ ಆಗ್ತದೆ. ನಾನು ಒಂದು ತಮಗೆ ತೋರಿಸ್ತೀನಿ, ಲಾಸ್ಟ್ ಟೈಮ್ ತೋರ್ಸೋಕ್ಕಾಗಿಲ್ಲ ಅಂತ ಕಾಣುತ್ತೆ. 3 ತಿಂಗಳಿಂದ ಆಲಂಗಿರಿ ಅಂತಕ್ಕಂಥ ಒಂದು ಒಳ್ಳೆಯ ಪ್ರಸಿದ್ಧ ದೇವಸ್ಥಾನ ಇದೆ, ವೆಂಕಟರಮಣ ಸ್ವಾಮಿ ದೇವಸ್ಥಾನ. ಅಲ್ಲಿ ಕಲ್ಯಾಣಿ ಎಲ್ಲ ಗಿಡಗಂಟೆಗಳು ಬೆಳೆದುಬಿಟ್ಟಿತ್ತು. ನಮ್ಮ ಜಿಲ್ಲಾಧಿಕಾರಿಗಳು, ನಮ್ಮ CEO ಅವರು, ನಮ್ಮ EO ಅವರು, ಎಲ್ಲ ನಮ್ಮ ಏನೋ PDO, panchayat development officers, ಸಂಬಂಧಪಟ್ಟಂಥ ಪಂಚಾಯತ್ ಅಧಿಕಾರಿಗಳು, ನನ್ನನ್ನು ಒಳಗೊಂಡಂತೆ, ನೀವು ಇದಾದಮೇಲೆ ತೋರಿಸ್ತೀನಿ ಫೋಟೋ, ಆಶ್ಚರ್ಯಪಡ್ತೀರ.
ಯಾವುದೇ ಹಣಕಾಸು ಅದಕ್ಕೆ ವಿನಿಯೋಗಿಸಿಲ್ಲ. ಕೇವಲ 3.5 ಗಂಟೆಯಲ್ಲಿ ಆ ಕಲ್ಯಾಣಿಯನ್ನು ಸ್ವಚ್ಛ ಮಾಡ್ತಕ್ಕಂಥದ್ದು. ಅಂದರೆ ಗಲೀಜು ಅಂದರೆ ಗಿಡ ಮರಗಳು ಬೆಳೆದು ಬಿಟ್ಟಿತ್ತು, ನೀರಿಲ್ಲ, ನೀರು ಬಗ್ಗೆ ಮರ್ತೇ ಬಿಟ್ಬಿಡಿ. ಅದನ್ನು ಕ್ಲೀನ್ ಮಾಡಿರ್ತಕ್ಕಂಥದ್ದನ್ನು ನಿಮ್ಗೆ ತೋರಿಸ್ತೀನಿ ಚಿತ್ರ. ನಾನು ಮೇಡಮ್ ಅವ್ರಿಗೆ ತೋರಿಸ್ದೆ ಈಗ ಯಾವ ರೀತಿ ಮಾಡೋಕ್ಕೆ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇದೆ. ಅದೊಂದು ನನಗೆ ಒಂದು ರೀತಿ ಪ್ರೇರೇಪಣೆ ಆಯಿತು. ನಾನೀಗ ಸಣ್ಣ ನೀರಾವರಿ ಇಲಾಖೆ ಮಂತ್ರಿಗಳನ್ನು ಕೇಳ್ತಾ ಇದ್ದೀನಿ, ದುಡ್ಡು ಕೊಡಿ. ಸುಮಾರು ಒಂದು 57 ಕಲ್ಯಾಣಿಗಳನ್ನು ಗುರುತಿಸಿದ್ದೀವಿ. ಮುಂದಿನ ದಿನಗಳಲ್ಲಿ ಅದನ್ನು ಹಂತ ಹಂತವಾಗಿ ಅದನ್ನು ಜೀರ್ಣೋದ್ಧಾರ ಮಾಡೋಕ್ಕೆ ಹಣ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಅದಕ್ಕೆ ಜೀರ್ಣೋದ್ಧಾರ ಅಂದರೆ ಈಗ ನಾವು ಕ್ಲೀನ್ ಮಾಡಿದ್ದೀವಿ, ಬಹುಶಃ ಈಗ ಹೋದಾಗ ಮತ್ತೆ ಗಿಡಗಳು ಬೆಳೆದಿರ್ಬೋದು. ಯಾಕಂದರೆ ಪೂರ್ತಿ ಮಣ್ಣು ತೆಗಿಯೋಕ್ಕಾಗಲಿಲ್ಲ ನಾವು. ಅಂದರೆ ಗಿಡಗಳೆಲ್ಲ ಹೊಡೆದಾಕಿದ್ವಿ, ಆದಷ್ಟು ತೆಗೆದಿದ್ದೀವಿ. ಆದರೆ ಮತ್ತೆ ಮಣ್ಣಿದ್ದಾಗ ಏನಾಗುತ್ತೆ, ಮತ್ತೆ ಗಿಡಗಳು ಬೆಳೀಲಿಕ್ಕಾಗುತ್ತೆ. ಕಲ್ಲುಗಳ ಮಧ್ಯೆ ಸಂಧಿಗಳಿದಾವಲ್ಲ, ಗ್ಯಾಪ್ ಇದಾವಲ್ಲ, ಅದನ್ನು ಮುಚ್ಚಬೇಕಾಗತ್ತೆ. ಸಿಮೆಂಟಲ್ಲಿ ನಾವು ಅದನ್ನು ಮುಚ್ಚಿದ್ರೆ ಮಾತ್ರ ನಾಳೆ ಬೆಳಿಗ್ಗೆ ಅಲ್ಲೇನು ಗಿಡಗಳು ಬೆಳೆದಿದ್ರೆ ಆಗ್ತದೆ. ನಾವು ಹಾಗೆ ಬಿಟ್ಟರೆ ಈಗ ಮತ್ತೆ 6 ತಿಂಗಳಿಗೆ ಹೋದರೆ ಒಳ್ಳೆ ಮಳೆ ಆಯಿತು ಅಂದರೆ ಮತ್ತೆ ಗಿಡಗಳೆಲ್ಲ ಬೆಳೀತವೆ, ನಾವು ಮಾಡಿರೋದೆಲ್ಲ ವ್ಯರ್ಥ ಆಗುತ್ತೆ. ಅದಕ್ಕೆ ಮಾಡುವಂಥದ್ದನ್ನು ಅರ್ಥಪೂರ್ಣವಾಗಿ ಆಗಬೇಕು. ನಾಳೆ ಅದಕ್ಕೆ ನೀರು ಬರುವಂಥದ್ದಕ್ಕೂ ಅವಕಾಶ ಮಾಡಿಕೊಟ್ಟಿದ್ದಾರೆ ಹಿಂದೆ ಪೂರ್ವಿಕರು. ಅದನ್ನು ಕೂಡ ನಾವು ನೀರು ಯಾವ ರೀತಿ ನೀರು ಅದಕ್ಕೆ ಬಳಬೇಕು ಅನ್ನೋದನ್ನು ಕೂಡ ನಾವೆಲ್ಲ ಮಾಡಿದಾಗ ಕಲ್ಯಾಣಿಗಳಲ್ಲಿ ನೀರು ನಿಲ್ಲುವಂಥದ್ದಕ್ಕೆ ಅವಕಾಶ ಆಗುತ್ತೆ. ಇನ್ನು ಭಾಳಷ್ಟಿದೆ. ಈಗ ನಮ್ಮ ಇವರು ಕೇಳ್ತಾ ಇದ್ರು, ಒಂದು ಕೆರೆ ಅಭಿವೃದ್ಧಿ ಮಾಡಿಕೊಡ್ತೀವಿ ಅಂತೇಳಿ ನಮ್ಮ ರೇವತಿ ಕಾಮತ್ ಅವ್ರು ಕೇಳಿದ್ದೀರಾ?
ರೈನ್ ಮ್ಯಾಟ್ರಸ್.
ರೈನ್ ಮ್ಯಾಟ್ರಸ್ ಅವ್ರದ್ದಲ್ಲ, ಅದು ಅವ್ರ ಮಕ್ಕಳದು.
ರೇವತಿ ಸಪ್ರೇಟ ಮಾಡ್ತೀವಿ.
ರೇವತಿ ಅವರು ತಾಯಿ, ಆಯಿತಾ?
ಅವ್ರ ಗೊತ್ತಾಯ್ತು.
ಜೆರೋಧಾ.
ಹಾಂ, ಝೀರೋದಾ ಸಂಸ್ಥೆಯ ಮಾಲೀಕರ ತಾಯಿ, 50-60 ಸಾವಿರ ಕೋಟಿ ಒಡೆಯರವರು ನಿತಿನ್ ಮತ್ತು ನಿಖಿಲ್ ಕಾಮತ್.
ರೇವತಿ.
ಸೊ ಈಗ ರೇವತಿ ಅವರು ಕೂಡ ನನಗೆ ಒಂದು ಕೆರೆ ಹೇಳಿ ಸರ್ ಅಂತ ಹೇಳಿದ್ದಾರೆ. ನಾನು ಒಂದು ದೇವಸ್ಥಾನದ್ದು ಅವರಿಗೆ ಪ್ರಪೋಸಲ್ ಕೊಡ್ತಾ ಇದ್ದೀನಿ. ಧರ್ಮಸ್ಥಳದ ಸುರೇಂದ್ರನಾಥ್ ಹೆಗ್ಡೆ ಅವರು, ವೀರೇಂದ್ರ ಹೆಗ್ಡೆ ಅವರ ಸೋದರರು, ಅವರು ನನ್ನ ಸಂಪರ್ಕದಲ್ಲಿದ್ದಾರೆ. ಅವ್ರನ್ನೂ ಕೂಡ ಮುಂದಿನ ದಿನಗಳಲ್ಲಿ ಯಾವ ರೀತಿ ನಾವು ಈ ಹಲವಾರು ಕೆಲಸಗಳಿಗೆ ಬಳಸ್ಕೋಬೇಕು ಅಂತಕ್ಕಂಥದ್ರ ಬಗ್ಗೆ ಈಗಾಗಲೇ ನಾವು ಚರ್ಚೆಗಳು ಮಾಡ್ತಾಯಿದ್ದೀವಿ. ಅದರಿಂದ ಮುಂದಿನ ದಿನಗಳಲ್ಲಿ ಇನ್ನೂ ಭಾಳ ಹೆಚ್ಚಿನ ರೀತಿಯಲ್ಲಿ ಸರ್ಕಾರ ಒಂದೇ ಅಲ್ಲ, ಬೇರೆ ಸಹಾಯ ಮಾಡುವಂಥವ್ರು ಭಾಳಷ್ಟು ಜನ ಇದ್ದಾರೆ. ಅವರೆಲ್ಲರನ್ನೂ ಉಪಯೋಗಿಸ್ಕೊಂಡು ಈ ರೀತಿ ಭವಿಷ್ಯತ್ತಿನ ದೃಷ್ಟಿಯಲ್ಲಿ ಮುಂದಿನ ಪೀಳಿಗೆಗೆ ನಮ್ಮದೇ ಆದಂಥ ಕೊಡುಗೆ ನಾವು ಕೊಡಬೇಕಾದಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇರೋದ್ರಿಂದ ಇಂಥ ಕೆಲಸಗಳು ಹೆಚ್ಚೆಚ್ಚು ಆಗಲಿ ಅಂತಕ್ಕಂಥ ಮಾತನ್ನು ಹೇಳಿ ಮತ್ತೊಮ್ಮೆ ನಾನು ಎಲ್ಲರಿಗೂ ಇದರಲ್ಲಿ ಭಾಗಿಯಾಗಿರ್ತಕ್ಕಂಥ ರಮೇಶ್ ಬಾಬು ಅವರಿಗೆ, ವಿಷ್ಣು ಕೋಲೆಪಲ್ಲಿ ಅವರಿಗೆ, ಆಮೇಲೆ ಮೀನಾ ಮೇಡಮ್ ಅವ್ರಿಗೆ, ರಾಮ್ ಪ್ರಸಾದ್ ಮತ್ತು ಮಂಜು ಅವ್ರಿಗೆ ಹಾಗೂ ರಾಜೇಶ್ ಅವ್ರಿಗೆ ಎಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ನನ್ನ ಧನ್ಯವಾದಗಳನ್ನು ತಿಳಿಸಿ.
ದಯವಿಟ್ಟು ಕೆಲವು ಅನುಮತಿಗಳನ್ನು ಪಡಿಬೇಕಾಗುತ್ತೆ. ಈಗ ಜಿಲ್ಲಾ ಪಂಚಾಯತು AW ಇಲ್ಲೇ ಇದ್ದಾರೆ, ಅವರ ಸಂಪರ್ಕದಲ್ಲಿ ಮರ ಕಟಾವು ಮಾಡಲಿಕ್ಕೆ ಫಾರೆಸ್ಟ್ ಅವ್ರು ಬರಿಬೇಕು. ಫಾರೆಸ್ಟ್ ಅವ್ರು ಬರೆದು ಅದನ್ನು ಕಟಾವು ಮಾಡಿಸ್ಬೇಕು. ಯಾವುದು ಮರ ಉಳಿಸ್ಬೇಡಿ. ಬಂಡ್ ಹತ್ರ ಎಲ್ಲ ಇದ್ದಾವೆ, ಬಂಡೆಲ್ಲ ಡ್ಯಾಮೇಜ್ ಆಗಿರ್ತದೆ. ಅದು ತೆಗೆದಾಗ, ಬೇರುಗಳು ತೆಗೆದಾಗ ನಿಮಗೆ ನಾಳೆ ನೀರು ಲೀಕೇಜ್ ಆಗುವಂಥ ಅವಕಾಶ ಇರ್ತದೆ. ಅದರಿಂದ ಅದನ್ನು ಯಾವ ರೀತಿ ಮಾಡಬೇಕು ಅಂತೇಳಿ ಟೆಕ್ನಿಕಲಾಗಿ ಸ್ವಲ್ಪ ನೋಡ್ಕೊಂಡು ಮಾಡಬೇಕು. ಯಾಕಂದರೆ ಭಾಳಷ್ಟು ಮರಗಳಿದ್ದಾವೆ ಬಂಡ ಮೇಲೆ ಇದೆಲ್ಲ. ಓಕೆ, ಅದರಿಂದ ಅವನ್ನೆಲ್ಲ ತಾವು ವೈಜ್ಞಾನಿಕವಾಗಿ ಮಾಡಬೇಕು. ಏನಾದರೂ ತಮಗೆ ಸಲಹೆಗಳು ಅಥವಾ ತಮಗೇನಾದರೂ ತೊಂದರೆಗಳಿದ್ದಲ್ಲಿ, ಸ್ಥಳೀಯವಾಗಿ ಏನಾದರೂ ಸ್ವಲ್ಪ ತೊಂದರೆಗಳಿದ್ದಲ್ಲಿ ನಮ್ಮ ಶೇಷು ಇದ್ದಾರೆ, ಗೌತಮ್ ಇದ್ದಾರೆ, ಇನ್ನು ಎಲ್ಲ ನಮ್ಮ ಮುಖಂಡರುಗಳೆಲ್ಲ, ನಮ್ಮ ಹಿರಿಯರೆಲ್ಲ ಇದ್ದಾರೆ ಇಲ್ಲಿ. ಅವರೆಲ್ಲರೂ ತಾವು ಅವರೆಲ್ಲ ನಿಮ್ಮ ಜೊತೆಗಿರ್ತಾರೆ. ನಮ್ಮೂರಿನಲ್ಲಿ ಯಾವುದೇ ರೀತಿ ಭಿನ್ನಾಭಿಪ್ರಾಯಗಳಿಲ್ಲ, ಎಲ್ಲ ಒಗ್ಗಟ್ಟಾಗಿದ್ದೀವಿ. ಅದರಿಂದ ನಿಮ್ಗೆ ಯಾವುದೇ ರೀತಿ ತೊಂದರೆ ಆಗದ ರೀತಿಯಲ್ಲಿ ಕೆರೆ ಅಭಿವೃದ್ಧಿಯನ್ನು ನಾವು ಒಳ್ಳೆ ರೀತಿಯಲ್ಲಿ ಮಾಡಿಸ್ಕೊಳ್ತೀವಿ ಅಂತಕ್ಕಂಥ ಭರವಸೆಯನ್ನು ನಿಮ್ಗೆ ಕೊಡ್ತಾ, ಮತ್ತೊಮ್ಮೆ ತಮಗೆಲ್ರಿಗೂ ನನ್ನ ಧನ್ಯವಾದಗಳು ತಿಳಿಸಿ, ರಮೇಶ್ ಬಾಬು ಅವರು ನೆನಪು ಮಾಡ್ತಾಯಿದ್ರು, PUCಯಲ್ಲಿ ನಾವು ಜೊತೆಯಲ್ಲಿ ಹಾಸ್ಟೆಲಲ್ಲಿ ಇದ್ವಿ ಅಂತ ಹೇಳ್ತಾಯಿದ್ರು. ಅವಾಗ ನನಗೂ 15, 16 ವರ್ಷ, 16 ವರ್ಷ, ಅವ್ರಿಗೂ ಅಷ್ಟೇ ವಯಸ್ಸು. ಅದಾದಮೇಲೆ ನಾವು ಅವ್ರಿಗೆ ಭೇಟಿ ಆಗಿಲ್ಲ. ಈಗ ನೆನಪು ಮಾಡ್ತಾಯಿದ್ರು, ಎಚ್ ನರಸಿಂಹಯ್ಯನವ್ರ ರೂಮಲ್ಲಿ ನಾವು ಹೋಗ್ತಾಯಿದ್ವಿ, ಹಾಸ್ಟೆಲಲ್ಲಿ ಇದ್ವಿ ಅಂತಕ್ಕಂಥದ್ದು. ಭಾಳ ಸಂತೋಷ ಆಯಿತು. ಇಷ್ಟು ವರ್ಷಗಳ ನಂತರ ಮತ್ತೆ ಜೊತೆಯಲ್ಲಿ ಓದಿರ್ತಕ್ಕಂಥವ್ರ ಭೇಟಿ ಮಾಡ್ತಕ್ಕಂಥದ್ದು ಭಾಳ ಒಂದು ಸಂತೋಷದ ವಿಚಾರ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ತಾವೆಲ್ಲರೂ ಇಲ್ಲಿ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೀರಾ. ಊರಿನ ಎಲ್ಲ ಅಲ್ಲ ಸರ್, ನಾನು ನಿಲ್ಸ್ಕೊಳ್ಳಲ್ಲ.